ಅಣ್ಣನ ಮಗನಿಗಿಂತ ಗೌರವ ಪಾಪ ಅಲ್ಲಿಂದ ನಡ್ಕೊಂಬಂದಲ್ಲ, ಇವನ್ ಮೇಲೆ ಗೌರವ ಜಾಸ್ತಿ ಆಗದೆ, ಅಣ್ಣನ ಮಗನ ಮೇಲೆ ಗೌರವ ಜಾಸ್ತಿ ಆಗದೆ. ಅಪ್ಪ ನಾನು ಮೀಟ್ ಮಾಡಿಸ್ತೀನಿ ಅಂದ್ಬಿಟ್ಟು ಅರ್ಧ ಗಂಟೆ ಕೂತ್ಕೊಂಡು ನೆನ್ನೆ ಸಾಯಂಕಾಲ ಏನಪ್ಪ ಸಾಯಂಕಾಲ ಊಟ ಮಾಡ್ಬಿಟ್ಟು ಬಂದ್ಮೇಲೆ 1 ಗಂಟೆ ಚರ್ಚೆ ಮಾಡಿದೆ ನನ್ನ ಹತ್ರ ನಾನು.
ಹ್ಮ್ ಹ್ಮ್
ಪಾಪ ಅವನಿಗಿರೋ ಮೊಬೈಲ್ ಇಲ್ಲ, ಕೂಲಿಗೆ ಬೇಕು. ಇವತ್ತು ತಲೆ ಕೂದಲು ಮಾರೋ ಹತ್ರ ಮೊಬೈಲ್ ಅದೇ, ಪಾತ್ರ ಮಾರೋ ಹತ್ರ ಮೊಬೈಲ್, ಪ್ರತಿಯೊಬ್ಬರ ಹತ್ರ ಮೊಬೈಲ್ ಅದೇ. ನಾವು ಮಳವಳ್ಳಿ ಇಲ್ಲಿಂದ ಬಂಡ್ರಘಟ್ಟ ನಡಿಕಾವಲ್ಲ, 7 ಕಿಲೋಮೀಟರ್ ನಡಿಕಾವಲ್ಲ. ಬೆಳಗಾಂ ಇಲ್ಲಿಲ್ಲ, ಮಂಡ್ಯ ಇಲ್ಲಿಲ್ಲ.
ಹ್ಮ್ ಹ್ಮ್ 600 ಕಿಲೋಮೀಟರ್.
600 ಕಿಲೋಮೀಟರ್, 600 ಕಿಲೋಮೀಟರ್ ಪ್ರಯಾಣ ಮಾಡಿ ಬಂದವನಂತಂದ್ರೆ ಅದು ಒಂದು ಸಾಧನೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ, ನಿಂಗರಾಜ್ ಅಂದ್ಬಿಟ್ಟು.
ನಿಂಗರಾಜು, ನಿಮ್ ಪಕ್ಕದಲ್ಲಿರೋ ಹುಡುಗ ಯಾವರಿಂದ ಬಂದಿದ್ದಾನೆ ಗೊತ್ತಲ್ವಾ?
ಸರ್ ಬೆಳಗಾವಿಯಿಂದ ಸರ್.
ಎಷ್ಟ್ ದಿನ ಆಯ್ತು ಸರ್ ಇಲ್ಲಿ ಬಂದು?
ಸರ್ ಬಂದು 3 ದಿವಸ ಆಯ್ತು.
3 ದಿವಸ. 3 ದಿವಸದಿಂದ ಎಲ್ಲಿದ್ದಾರೆ ಸರ್?
ಸರ್ ನಮ್ಮಲ್ಲೇ ಇದೀನಿ ಸರ್, ನಮ್ಮಲ್ಲೇ ಇಸ್ಕೊಂಡಿದ್ದೀನಿ ಸರ್. ನಾನು ತಮ್ಮನ ಜೊತೆ ನಮ್ಮಲ್ಲೇ ಇಸ್ಕೊಂಡಿದ್ದೀನಿ, ನಡ್ಕೊಂಬಂದಿದ್ದೆ ಅಲ್ಲಿಂದ ಪ್ರಯಾಣ ಮಾಡಿ ನಡ್ಕೊಂಬಂದ.
ಎಷ್ಟ್ ದಿನ ನಡ್ಕೊ ಬಂದಿದ್ದಾನೆ?
ಸರ್ 16 ಜನ ಸರ್.
16 ದಿನ, 17 ದಿನ ಹಾ ಹಾ ನೀವು ಈ ಇದು ದಡತ್ಪುರದವ್ರಿಯಾ?
ನಡ್ಕೊಂಬಂದವ್ರೆ. ದಟ್ಪದವ್ರೆ, ಸ್ವಂತ ಗಿಲ್ಲಿಯವರ ಸ್ವಂತ ಚಿಕ್ಕಪ್ಪ, ಅಣ್ಣನ ಮಗ ನನಗೆ ಗಿಲ್ಲಿ.
ಸ್ವಂತ?
ಸ್ವಂತ ಅಣ್ಣನ ಮಗ ನನಗೆ.
ಈಗ ನೀವು ಸ್ವಂತ ಮನೆಯವ್ರಿಗೆ ನಿಮ್ಗೆ ಎಷ್ಟು ಹೇಳಿದ್ರು ಜನ ನಂಬ್ತಿಲ್ಲ. ಯಾಕಂದ್ರೆ ಇಡೀ ಊರವರೆಲ್ಲರೂ ನಮ್ಮ ಮಗ, ನಮ್ಮ ಮಗ, ನಮ್ಮ ಅಣ್ಣ, ನಮ್ಮ ತಮ್ಮ ಅಂತಿದ್ದಾರೆ. ಆಯ್ತು ಸರ್, ನೀವು ಗಿಲ್ಲಿ ಅವರ ಚಿಕ್ಕಪ್ಪ?
ಸ್ವಂತ ಚಿಕ್ಕಪ್ಪ.
ಸ್ವಂತ ಹುಡುಗ ಬಂದಾಗ ನಿಮ್ಗೆ ನಂಬಿಕೆ ಆಯ್ತಾ ಸರ್ ನಿಜವಾಗ್ಲೂ ಕೂಡ?
ನಂಬಿಕೆ ಆಯ್ತು.
ಈಗ ಅವ್ನು ಹೊಟ್ಟೋಗ್ತೀನಿ ಅಂತಿದ್ದಂತ ಯಾಕೆ ಉಳಿಸ್ಕೊಂಡಿದ್ದೀರಾ?
ಸರ್ ನಾನೇ ಉಳಿಸ್ಕೊಂಡೆ. ಫಸ್ಟ್ ಅವ್ನು ಮೀಟ್ ಮಾಡಪ್ಪ, ನಾನು ಮೀಟ್ ಮಾಡ್ಸೋದು ನಂದು, ನೀನು ಉಳ್ಕೊ, ನೀನು ಅಲ್ಲಿಂದ ನಡ್ಕೊಂಬಂದಿದ್ಯಾ, ನೀನು ನಡ್ಕೊಂಬಂದು ಸುಮ್ಮನೆ ಹೋದದು ಲೆಕ್ಕಾಚಾರ ಅದು ಅವ್ನಿಗೇನು ತಲುಪಲ್ಲ ವಿಷಯ. ನೀನು ಅವನ್ನ ಮೀಟ್ ಮಾಡ್ಸೋದು ನಂದು, ನೀನು ಮೀಟ್ ಮಾಡಿಸಿ ಮಾತಾಡ್ತೀನಿ ಅಂದು ನಾನೇ ಉಳಿಸ್ಕೊಂಡಿದ್ದೀನಿ ನಾನು.
ನೀವು ಅವ್ರ ಚಿಕ್ಕಪ್ಪ ಆಗಿ ಉಳಿಸ್ಕೊಂಡಿದ್ದೀರಾ?
ನಾನೇ ಉಳಿಸ್ಕೊಂಡಿದ್ದೀನಿ. ಊಟ ಮಾಡಿಸ್ತಾ ಇದ್ದೀನಿ, ತಿಂಡಿ ಮಾಡಿಸ್ತಾ ಇದ್ದೀನಿ, ಸ್ನಾನ ಮಾಡು ಅಂತ ಹೇಳ್ತಾ ಇದ್ದೀನಿ, ನನ್ನ ಮನೇಲೆ ಮನಸ್ಸಾ ಇದ್ದೀನಿ ಅವನ್ನ.
ಹಾ ಹಾ ಎಷ್ಟು ಖುಷಿ ಆಗ್ತಿದೆ ಸರ್ ಈಗ ನಿಮ್ಮ ಮಗ?
ಇದು ತುಂಬಾ ಖುಷಿ ಸರ್. ನಾವು ಮಳವಳ್ಳಿ ಇಲ್ಲಿಂದ ಬಂಡ್ರಘಟ್ಟ ನಡಿಕಾವಲ್ಲ, 7 ಕಿಲೋಮೀಟರ್ ನಡಿಕಾವಲ್ಲ. ಬೆಳಗಾಂ ಇಲ್ಲಿಲ್ಲ, ಮಂಡ್ಯ ಇಲ್ಲಿಲ್ಲ.
ಹ್ಮ್ ಹ್ಮ್ 600 ಕಿಲೋಮೀಟರ್.
600 ಕಿಲೋಮೀಟರ್, 600 ಕಿಲೋಮೀಟರ್ ಪ್ರಯಾಣ ಮಾಡಿ ಬಂದವನಂತಂದ್ರೆ ಅದು ಒಂದು ಸಾಧನೆ.
ಹಾ ಹಾ ನಿಮ್ಮ ಮಗನು ಕೂಡ ಬೆಂಗಳೂರಲ್ಲಿ ಹಿಂಗೆ ಇಟ್ಟಾಡಿ ಇಟ್ಟಿಗೋಸ್ಕರ ಕಷ್ಟಪಟ್ಟಿದ್ದವನಲ್ವಾ?
ನಿಜ.
ಇವತ್ತು ನಿಮ್ಮ ಮಗನ ಹುಡುಕೊಂಬಂದು ಇನ್ನು ಈ ತರ ಒಬ್ಬ ಮಗ ಬಂದವನೆ, ಅದಕ್ಕೆ 3 ದಿವಸದಿಂದ ಇಡ್ಸ್ಕೊಂಡಿದ್ದೀರಿ.
ಇಸ್ಕೊಂಡಿದ್ದೀನಿ ನಾನು. ಅವನ ಮಗನ ಅವನ ಮಗ ಇವ್ನ ಮಗ ತೋರ್ಸ್ಬೇಕು, ಭೇಟಿ ಮಾಡಿಸ್ಬೇಕು ಅನ್ನೋ ನನ್ನ ಆಸೆ, ಅದಕ್ಕೆ ಇಸ್ಕೊಂಡಿದ್ದೀನಿ ನಾನು.
ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಒಟ್ಟಾಗ್ತಿದ್ನೇನೋ, ಸ್ವಂತ ಚಿಕ್ಕಪ್ಪ ಅಂದಾಗ ತೋರಿಸ್ತಾನೆ ಇರ್ತೀರಾ?
ಸರ್ ಅಭಿಮಾನ ಗೌರವ.
ಹ್ಮ್ ಹ್ಮ್ ಇದೇ
ಅಣ್ಣನ ಮಗನಿಗಿಂತ ಗೌರವ ಪಾಪ ಅಲ್ಲಿಂದ ನಡ್ಕೊಂಬಂದಲ್ಲ, ಇವನ್ ಮೇಲೆ ಗೌರವ ಜಾಸ್ತಿ ಆಗದೆ, ಅಣ್ಣನ ಮಗನ ಮೇಲೆ ಗೌರವ ಜಾಸ್ತಿ ಆಗದೆ.
ಹ್ಮ್ ಹ್ಮ್
ಅಪ್ಪ ನಾನು ಮೀಟ್ ಮಾಡಿಸ್ತೀನಿ ಅಂದ್ಬಿಟ್ಟು ಅರ್ಧ ಗಂಟೆ ಕೂತ್ಕೊಂಡು ನೆನ್ನೆ ಸಾಯಂಕಾಲ ಏನಪ್ಪ ಸಾಯಂಕಾಲ ಊಟ ಮಾಡ್ಬಿಟ್ಟು ಬಂದ್ಮೇಲೆ 1 ಗಂಟೆ ಚರ್ಚೆ ಮಾಡಿದೆ ನನ್ನ ಹತ್ರ ನಾನು.
ಹ್ಮ್ ಹ್ಮ್
ಪಾಪ ಅವನಿಗಿರೋ ಮೊಬೈಲ್ ಇಲ್ಲ, ಕೂಲಿಗೆ ಬೇಕು. ಇವತ್ತು ತಲೆ ಕೂದಲು ಮಾರೋ ಹತ್ರ ಮೊಬೈಲ್ ಅದೇ, ಪಾತ್ರ ಮಾರೋ ಹತ್ರ ಮೊಬೈಲ್, ಪ್ರತಿಯೊಬ್ಬರ ಹತ್ರ ಮೊಬೈಲ್ ಅದೇ. ಮೊಬೈಲ್ ಬಿಟ್ಟರೆ ಜೀವನನೇ ಇಲ್ಲ, ಜನ ಆ ಥರ ಅಡಿಕ್ಟ್ ಆಗ್ಬಿಟ್ರೆ. ಪಾಪ ಇವನೊಬ್ಬನಿಗೆ ಇಡೀ ಈ ಕರ್ನಾಟಕದೊಳಗಡೆ ಇವನು ಮೊಬೈಲೇ ಇಲ್ಲ, ಈ ಥರ ಮೊಬೈಲೇ ಇಲ್ಲ, ಕೀಪ್ಯಾಡ್ ಮೊಬೈಲು ಇಲ್ಲ.
ಹ್ಮ್ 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 ಹ್ಮ್
ಇವತ್ತು ಅವನು ಅವನ ಅಭಿಮಾನ ಗೌರವದಿಂದ ಅಲ್ಲಿಂದ ಬಂದಾನೆ.
ನಿಮ್ಮ ಹೆಸರು?
ನಾಗರಾಜ್ ಅಂತ್ರಿ.
ನೀವು ಯಾವ್ರವ್ರು?
ಬೆಳಗಾವಿ ಜಿಲ್ಲಾ, ಕಿತ್ತೂರು ತಾಲೂಕು, ಹುಣಸಿಗಟ್ಟಿ ಗ್ರಾಮ ರೀ.
ಈಗ ಯಾವ ಊರು ಬಂದಿದ್ದೀರಾ?
ಗಿಲ್ಲಿ ಅವ್ರ ಊರಿಗೆ ರೀ.
ಗಿಲ್ಲಿ ಊರ್ಗ? ಎಷ್ಟು ದಿನ ಆಯ್ತು ನೀವು ಇಲ್ಲಿ ಬಂದು?
ನಾ 18 ತಾರೀಕು ಅಲ್ಲಿಂದ ಬಿಟ್ಟನ್ ಊರಿಂದ ರೀ.
18ನೇ ತಾರೀಕು?
ಹಾಂ ರೀ. 5ನೇ ತಾರೀಕು ಇಲ್ಲಿ ಬಂದು ರೀಚ್ ಆಗಿದ್ದಾನೆ ರೀ ಅವ್ರ ಊರಿಗೆ ರೀ.
ಅಂದ್ರೆ ನೀವು ಜನವರಿ 18ಕ್ಕೆ ಬಿಟ್ಟದ್ದು, ಫೆಬ್ರವರಿ 5ನೇ ತಾರೀಕು ಬಂದಿದ್ದೀರಾ?
ಹಾಂ ರೀ. ಹಾಂ ರೀ.
ಹಾ ಹಾ ಅಂದ್ರೆ ನೀವು ಅಲ್ಲ, ಅಷ್ಟು 17 ದಿನ ಆಗದು, 17 ದಿನ ಬೇಕು ಅಲ್ಲಿಂದ ಇಲ್ಲಿ ಬರಕ್ಕೆ?
ಅಂದ್ರೆ ಗಿಲ್ಲಿ ಅವ್ರನ್ನ ನೋಡ್ಬೇಕಂತ.
ಅಲ್ಲ, ನೀವು ಬಸ್ಸಲ್ಲಿ ಬಂದ್ರೆ ಏನ್ ಬಂದ್ರಿ?
ನಾವು ನಡ್ಕೊಂಡು ಬಂದಿರೋದು ಸರ್ ನಾವು.
ಅರ್ರೆ, 17 ದಿನ ನಡ್ಕೊಂಡೇ ಬಂದಿದ್ದೀರಾ?
ಹ್ಞೂ ರೀ.
17 ದಿನ?
ಹಾಂ ರೀ.
ಯಾಕೆ ಬಸ್ಸಲ್ಲಿ ಬರ್ಬೋದಾಗಿತ್ತಲ್ಲ?
ಅವ್ರ ಮೇಲೆ ಇರೋ ಒಂದು ಅಭಿಮಾನ, ಅವ್ರನ್ನ ಹೀಗೆ ನಡ್ಕೊಂಡು ಹೋಗಿ ನೋಡ್ಬೇಕು ಅನ್ನೋದೊಂದು ಪ್ರೀತಿ.
ಪ್ರೀತಿಯಿಂದ ಬಂದ್ರಿ, ಅದಕ್ಕೋಸ್ಕರ ಬಂದ್ರಿ.
ಹಾಂ ಹಾಂ ರೀ.
ಯಾವತ್ತು ನೀವು ಹೊರಟದ್ದು ಅಲ್ಲಿಂದ?
18ನೇ ತಾರೀಕು ಹೊರಟಿರೋದು ನಾ ರೀ.
ಅಂದ್ರೆ ಬಿಗ್ ಬಾಸ್ ನೋಡ್ಕೊಂಡು ಹೊರಟ್ರಿಯಾ?
ಹಾಂ.
ಎಷ್ಟೊತ್ತಲ್ಲಿ ಹೊರಟ್ರಿ?
ನಾನು ಬೆಳಗ್ಗೆ 3 ಗಂಟೆಗೆ ಬಿಟ್ಟಿದ್ರಿ.
ಬಿಗ್ ಬಾಸ್ ಬೆಳಿಗ್ಗೆ 3 ಗಂಟೆಗೆ?
ಹಾಂ ರೀ.
3 ಗಂಟೆಗೆ ಹೊರಟ್ರಿಯಾ?
ಹಾಂ.
3 ಗಂಟೆಗೆ ಹೊರಟು ಇಲ್ಲಿಗೆ ಫೆಬ್ರವರಿ 5ನೇ ತಾರೀಕು ಬಂದಿದ್ರಿ.
5ನೇ ತಾರೀಕು ಇಲ್ಲಿ 4 ಗಂಟೆಗೆ ರೀಚ್ ಆಗಿದ್ದೇನೆ ರೀ ಇಲ್ಲಿ.
ಡೈಲಿ ನಡ್ಕೋತಾನೆ ಬಂದ್ರಿಯಾ?
ಹಾಂ.
ಅಂದ್ರೆ ಗಿಲ್ಲಿ ಅಭಿಮಾನಕ್ಕೋಸ್ಕರ ನಡ್ಕೊಂಡೇ ಬಂದಿದ್ದೀರಿ.
ನಡ್ಕೊಂಡೇ ಬಂದಿರೋದು.
ಇದು ನಿಮ್ಮ ಮನೆಯವ್ರಿಗೆ ಗೊತ್ತಾ?
ನಮ್ಮ ತಾಯಿಯವ್ರಿಗೆ ಗೊತ್ತ್ರಿ. ನಾವು ನಮ್ಮ ಮನೆಯವ್ರು, ನಮ್ಮ ತಾಯಿ, ನಮ್ಮ ಅಮ್ಮ, ನಾವು ಮೂರೇ ಜನ ಇರೋದ್ರಿ.
ನಿಮ್ಮ ತಾಯಿ, ನಿಮ್ಮ ತಾಯಿಯವರ ಅಮ್ಮ, ನೀವು ಮೂರೇ ಜನ ಇರೋದು.
ಹಾಂ ರೀ. ಮೂರೇ ಜನ ಇರೋದ್ರಿ.
ತಂದೆ?
ತಂದೆ ಇಲ್ರಿ.
ಹಾ, ಆಯ್ತು ಬ್ರದರ್. ಅಂದ್ರೆ ನಿಮ್ಮ ಮನೆಯವ್ರಿಗೂ ಇಷ್ಟ, ನಿಮ್ಮ ತಾಯಿ ಅವ್ರಿಗೂ ಇಷ್ಟ.
ಹಾಂ, ಅವರು ಗಿಲ್ಲಿಯವ್ರ ಮನೆಯವರು ಮಾತಾಡಿದಾರೆ ನಮ್ಮ ತಾಯಿಯವ್ರ ಜೊತೆಗೆ ರೀ.
ಯಾವಾಗ ಫೋನಲ್ಲಿ?
ಹಾಂ, ಬಂದೆ ನಾನು ಸಾಯಂಕಾಲ ಫೋನ್ ಮಾಡಿಸಿದ್ರಿ.
ನೀನ್ ಮಾಡಿಸಿದ್ಯಾ ತಲುಪಿದ್ದಾರೆ ಅಂತೇಳಿ?
ಹಾಂ ರೀ. ಹಾಂ.
ಅಂದ್ರೆ ನಿಮ್ಮ ಮನೆಗೆ ಹೇಳ್ಬಿಟ್ಟೆ ಹೊರಟಿದ್ದೀರಿ.
ಹಾಂ, ಮನೇಲಿ ಹೇಳ್ಬಿಟ್ಟ ಬಂದಿರೋದ್ರಿ.
ಅಂದ್ರೆ ಈಗ ಮೊದಲು ಈಗ ನೀವು 18ನೇ ತಾರೀಕು ಹೊರಟು 17 ದಿನ ಬಂದಿದ್ದಿಲ್ಲ ಬ್ರದರು.
ಹಾಂ ರೀ.
ಈಗ ಎಷ್ಟೊತ್ತು ಕೊಡ್ತೀರಿ, ಎಲ್ಲೆಲ್ಲಿ ಬರ್ತೀರಿ, ಎಲ್ಲೆಲ್ಲಿ ಮಲಗ್ತೀರಿ, ಏನೇನಾಯ್ತು ಅನುಭವ ಹೇಳಿ. ಈಗ 18ನೇ ತಾರೀಕು ಎಲ್ಲಿಂದ ಎಲ್ಲಿ ಗಂಟೆ ನಡೆದ್ರಿ?
ನಾನು ಅಲ್ಲಿಂದ
ಎಲ್ಲಿಂದ? ನಿಮ್ಮೂರಿಂದ?
ನಮ್ಮೂರಿಂದ ಧಾರವಾಡದವರೆಗೂ ನನ್ರಿ.
ಎಷ್ಟು ಕಿಲೋಮೀಟರ್ ಅಲ್ಲಿಗೆ?
ಅಲ್ಲಿಂದ ಒಂದು 40 ಕಿಲೋಮೀಟ್ರ್ ಆಕತ್ರಿ.
40 ಕಿಲೋಮೀಟರ್ ಒಂದೇ ದಿನ ನಡೆದ್ರಿ?
ಹಾಂ, ಬೆಳಗ್ಗೆ 3 ಗಂಟೆಗೆ ಬಿಟ್ಟಿದ್ರಿ.
ಹಾ.
ರೆಸ್ಟ್ ಮಾಡ್ಕೊಂಡು ಮಧ್ಯಾಹ್ನ 12 ಗಂಟೆವರೆಗೂ ನಡ್ದೇನಿ ರೀ.
ಹಾ.
12 ಗಂಟೆಯಿಂದ 4 ಗಂಟೆವರೆಗೂ ರೆಸ್ಟ್ ಮಾಡ್ರಿ. 4 ಗಂಟೆಯಿಂದ ಮತ್ತೆ ರಾತ್ರಿ 10 ಗಂಟೆವರೆಗೂ ಅಲ್ಲಿ ಒಂದು ಆಂಜನೇಯ ದೇವಸ್ಥಾನ ಐತಿ, ಹುಬ್ಳಿ ಧಾರವಾಡ ಸಿಂಗಲ್ ರೋಡಲ್ಲಿ, ಅಲ್ಲಿ ರೆಸ್ಟ್ ಮಾಡ್ರಿ ಅಲ್ಲಿ.
ಹಾ. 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 ದೇವಸ್ಥಾನದಲ್ಲಿ?
ಹಾಂ, ಅಲ್ಲಿಂದ ಮುಂಜಾನೆ ಬಿಟ್ರಿ.
ಅಲ್ಲ, ನೀವು 10 ಗಂಟೆ ರಾತ್ರಿವರೆಗೂ ನಡ್ಕೊ ಬಂದ್ರಿ ಅಂದ್ರೆ ಮಧ್ಯರಾತ್ರಿ 7 ಗಂಟೆ ಆದ್ರೆ ಜನ ಈಚೆಗೆ ಬರಲ್ಲ.
ಹಾಂ.
ನೀವು ಆ ಧೈರ್ಯನ?
ವೆಹಿಕಲ್ಸ್ ಓಡಾಡ್ತಾವಲ್ರಿ, ಗಾಡಿಗಳು ರೀ.
ಹಾ ಹಾ. 10 ಗಂಟೆವರೆಗೂ ಬಂದ್ರಿ.
ಹಾಂ.
ಅಲ್ಲ, ಏನು ಬ್ಯಾಗ್ ಗೀಗ್ ಏನಿಲ್ಲ, ಒಂದ್ ಟವಲ್ ಇದೆ.
ಏನ್ ಬ್ಯಾಗಿಗೆ ಏನು ತುಂಬಿದಲ್ರ, ನಂದು ಇನ್ನೊಂದು ಜರ್ಕಿನ್ ಐತ್ರಿ, ಅದನ್ನ ವಾಶ್ ಮಾಡಿರ್ಲಿಲ್ಲ.
ಹಾ.
ಇವತ್ತು ಅವ್ ಗಿಲ್ಲಿ ಅವ್ರ ಫಾರ್ಮ್ ಒಳಗನ ವಾಶ್ ಮಾಡಿ ಅಲ್ಲೇ ಒಣಗಾಕ್ಯಾರ, ಜಳಕ ಮಾಡಿ.
ಹಾ. ಯಾಕೆ ಏನು ನೀವು ಬ್ಯಾಗಿಗೆ ಏನು ತರಲಿಲ್ಲ?
ಅಂದ್ರೆ ಭಾರ ಆಕತ್ತಲ್ರಿ, ನಾವ ನಡಿದ್ ಕಷ್ಟ ರೀ. ಅದನ್ನ ಭಾರ ತಗೊಂಡ್ ನಡಿದ್ ಯಾವಾಗ ರೀ.
ಓ, ಅದಕ್ಕೋಸ್ಕರ ನೀವು ಒಂದ್ ಜರ್ಕಿನ್ ಒಂದ್ ಬಟ್ಟೆಲ್ ಬಂದ್ಬಿಟ್ಟಿದ್ರಿ.
ಹಾಂ, ಅಷ್ಟೇ ರೀ. ಈಗ ಏನಾದ್ರ ಸಿಮ್ ಹಿಂಗ ಬಂದನ್ರಿ ನಾ.
ಒಂದ್ ಪ್ಯಾಂಟು, ಒಂದ್ ಟೀ ಶರ್ಟ್ ಅಷ್ಟೇ.
ಹಾಂ ಹಾಂ.
ಅದನ್ನ ವಾಸ್ ಮಾಡಕ್ ಮಾಡ್ಕೋತೀರಾ?
ಹಾಂ, ಎಲ್ಲಿ ಎಲ್ಲಿ ಸ್ಟೇ ಬೇಕಿನಲ್ರಿ. ಈಗ ಒಂದೊಂದ್ ವೇಳೆ ಡಾಬಾದೊಳಗ ಸ್ಟೇ ಆದ್ರಿ ಅಲ್ಲಿ.
ಹಾ. ಹಾ. ಈಗ ನೀವು ಅಲ್ಲಿಂದ ಹೊರಟ್ರಿ, ಮೊದಲನೇ ದಿನ ಒಂದು ಆಂಜನೇಯನ ಗುಡಿಲಿ ಮಲಿಕೊಂಡಿದ್ರಿ ಅಂದ್ರಿ.
ಹಾಂ.
ದುಡ್ಡು ಎಷ್ಟು ತಗೊಬಂದಿರ ಅಲ್ಲಿಂದ ಬರುವಾಗ?
ನಾನು ಮನೆಯಿಂದ ಬರ್ಬೇಕಾದ್ರೆ 1 ರೂಪಾಯಿ ತಗೊಂಬಂದಿಲ್ರಿ.
ರೀ, ದುಡ್ಡು ತರ್ದೇನೆ ಹೆಂಗ್ರ ಬರಕಾದು? ಊಟ ಬಟ್ಟೆ ಊಟಕ್ಕೆಲ್ಲ ಏನ್ ಮಾಡ್ತೀರಿ?
ಇವಾಗ ಅವ್ರದೊಂದು ಅಭಿಮಾನಕ್ಕೋಸ್ಕರ ಒಂದು ಫೋಟೋ ಇತ್ತಲ್ಲ ಸರ್, ಫೋಟೋ ಪ್ರಿಂಟ್ ತಕೊಂಡಿದ್ನಲ್ಲ.
ಏನ್ ಪ್ರಿಂಟ್ ತಗೊಂಡಿದ್ರಿ?
ಅವ್ರ ಫೋಟೋದು.
ಅದ್ ತಗೊಂಡು ಎಲ್ಲಿಗೆ ಹಾಕೊಂಡಿದ್ರಿ?
ಕತ್ತಿಗೆ.
ಅದು ಎಲ್ಲಿದ್ದೆ ಈಗ ಅದು?
ಅವ್ರ ಮನೇಲಿ ಇದೆ, ಅವ್ರ ಮನೇಲಿ ಎತ್ತಿಕ್ಕಿದ್ದಾರೆ.
ಅವ್ರ ಮನೇಲಿ ಎತ್ತಿಕ್ಕಿದಾರ?
ಹಾ ಸರ್.
ಆಯ್ತು, ಅಂದ್ರೆ ಏನ್ ಕತ್ತಿಗೆ ನೇತಾಕೊ ಬರ್ತಿದ್ರಿ?
ಹಾಂ.
ನೇತಾಕೊ ಬರ್ತೀರಿ ಅವ್ನು. ಬ್ರದರ್, ಈಗ 18ನೇ ತಾರೀಕು ಮನೆಯಿಂದ ಹೊರಟ್ರಿ ಅಂತ ಹೇಳಿದ್ರಿ ಅಲ್ವಾ?
ಹಾಂ.
ಹೊರಟ್ರಿ, ಆದ್ರೆ ಈಗ ನೀವು 1 ರೂಪಾಯಿನ ದುಡ್ಡು ತರದೇನೆ ಬಂದಿದೀವಿ ಅಂತ ಹೇಳಿದ್ರಿ ಅಲ್ವಾ?
ಹಾಂ.
ಈಗ ಊಟಕ್ಕೆಲ್ಲ ಏನ್ ಮಾಡ್ತಿದ್ರಿ?
ಈಗ ಹೋಟೆಲ್ಗಳಿಗೆ ಹೋಗ್ತೀನಲ್ರಿ ನಾನು ನಡ್ಕೊಂಡ್ ಬರುವಾಗ್ರಿ, ಅವಾಗ ಏನ್ ಮಾಡ್ತೀನಿ ನಾ ಇಂಥ ಕಡೆ ಹಿಂಗ ಹೊಂಟನು ಗಿಲ್ಲಿ ಅವ್ರು ನೋಡಾಕ, ಅವಾಗ ನನಗ ಊಟದ ನನ್ನ ಊಟದ ಎಷ್ಟೈತಲ್ಲ ಉಷ್ಟು ಊಟ ಕೊಡ್ರಿ, ಆದ್ರೆ ಏನೈತಲ್ಲ ಬೇಕಾದ್ರೆ ಒಂದ್ ದಿನ ಕೆಲಸ ಮಾಡಿ ನಾ ನಿಮ್ ಅದನ್ನ ಋಣ ತೀರಿಸಿ ಹೋಗೋಣ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ ರೀ.
ಅಂದ್ರೆ ನೀವು ಹೋಟ್ಲ್ಗಳು ಹೋಗಿ ಊಟ ಕೊಡಿ, ನಾನು ಒಂದಿನ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಿ.
ಆ ಊಟ ಕೊಡ್ರಿ, ನನಗೊಂದ್ ಹೊತ್ತು ಊಟ ಕೊಡ್ರಿ, ಆ ಊಟ ಮಾಡ್ಕ್ಯಾರ ಅವತ್ತೊಂದಿನ ಬೇಕಾದ್ರೆ ರೆಸ್ಟ್ ಮಾಡ್ತಾನೆ ನಾನು ನಿಮ್ಮ ಕರೆ, ಅವತ್ತೊಂದಿನ ಏನ್ ಕೂಲಿ ಐತಲ್ಲ ಕೂಲಿ ಮಾಡಿ ಮುಟ್ಟಿಸಿ ಹೋಗ್ಕೊಂಡ್ರಿ ಅದನ್ನ ಋಣನ.
ಊಟಕ್ಕೋಸ್ಕರ ಒಂದಿನ ಕೆಲಸ ಮಾಡಿದೀರಾ ಹೋಟ್ಲ್ಗಳಲ್ಲಿ?
ಮಾಡಿದ್ದೀನಿ.
ಏನದು ಕತ್ಗಾಕೊಂಡಿರೋದು ಎತ್ತು ತೋರಿಸಿ ಮೇಲೆ.
ಇದು ಅವರು ಅವ್ರ ಅಭಿಮಾನ ಪ್ರೀತಿ ಇದು.
ಇನ್ನು ಮೇಲ್ಕೆತ್ತಿ. ಓ, ಗಿಲ್ಲಿದೊಂದ್ ಫೋಟೋಕ್ಕೆ ಸುತ್ತಲಿದಾರ ಹಾಕೊಂಡಿದ್ದೀರಿ.
ಹಾ ಸರ್.
ಇದನ್ನ ಊರಿಂದ ಹಾಕೊಂಡ್ ಹೊರಟಿದ್ದ?
ಊರಿಂದಾನೇ ಹಾಕೊಂಡಿರೋದು ಇದು.
17 ದಿನ ನಿಮ್ ಕತ್ತಲೆ ಇದೆ.
ಹಾ ಸರ್.
ಇದನ್ನ ತೋರಿಸಿದಾಗ ರೋಡಲ್ಲಿ ನಡ್ಕೊ ಬರುವಾಗ ಜನ ಯಾರು ಬೈತಿರ್ಲಿಲ್ಲ?
ಜನ ಅಪಪ್ರಚಾರ ಮಾಡ್ತಾ ಇದ್ರು.
ಬೈಯೋರು ಬೈತಿದ್ರು.
ಬೈಯೋರು ಬೈತಾ ಇದ್ರು.
ಯಾರು ಹೊಗಳಿರೋರು ಯಾರು ಇಲ್ವಾ?
ಸರ್, ಹೊಗಳಿರೋರು ಅಷ್ಟೊಂದು ನಿಲ್ಸಿ ಮಾತಾಡ್ಸೋರು ಯಾರು ಕಂಡಿಲ್ಲ.
Patience ಇಲ್ಲ. ಹಾ ಹಾ ಈಗ ಹೋಟ್ಲ್ಗೆ ಹೋದ್ರಿ ಅಂತ ಹೇಳಿದ್ರಲ್ಲ, ಹೋಟ್ಲ್ ಇಲ್ದಾಗ ಯಾವ ಬೇರೆ ಕಡೆ ಎಲ್ಲಿ ಊಟ ಮಾಡ್ತಿದ್ರಿ?
ಹಾ ಸರ್.
ಈಗ ನೀವು ಹೋಟ್ಲಲ್ಲಿ ಊಟ ಮಾಡ್ತೀವಿ ಅಂತ, ಹೋಟ್ಲ್ ಸಿಗದಾಗ ಏನ್ ಮಾಡ್ತಿದ್ರಿ?
ಸರ್, ಅಲ್ಲಿ ರೋಡಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಒಬ್ಬೊಬ್ರನ್ನ ನಿಲ್ಸಿ ಕೇಳ್ತಾ ಇದ್ದೆ, ಇಲ್ಲಿ ಯಾವ್ದಾದ್ರು ದೇವಸ್ಥಾನ ಇದಾವ ಹೆಂಗೆ ಅಂತ ಎಲ್ಲ ಕೇಳ್ತಾ ಇದ್ದೆ.
ಹಾ ಹಾ ನೀವೇ ಕೇಳ್ತಿದ್ರಿ?
ಕೇಳ್ತೀನಿ ಅವ್ರನ್ನ. ಕೇಳಿದಾಗ ಅವ್ರು ಹೇಳ್ತಿದ್ರು, ಒಂದೊಂದ್ ದೇವಸ್ಥಾನ 5-5 ಕಿಲೋಮೀಟರ್ ಎಕ್ಸ್ಟ್ರಾ ಆದ್ರೂ ನಡ್ಕೊಂತ ಹೋಗಿ ದೇವಸ್ಥಾನದಾಗ ಮಲ್ಕೊಂಡನ್ರಿ.
ಊಟ ಮಲ್ಕೊಳಕ್ಕೆ.
ಹಾ.
ಈಗ ಇದನ್ನ ನ್ಯಾತ್ ಹಾಕೊಂಡಿದಿರಲ್ಲ, ಇದನ್ನ ಕೇಳಿ ಇದು ಹೋಟೆಲ್ ಏನಂತ ಹೇಳ್ತೀರಿ? ತೋರಿಸಿ ಮೇಲಕ್ಕೆ.
ಹೋಟೆಲ್ದಾಗ ನಾ ಇಂಥವ್ರ ಊರಿಗೆ ಹೊಂಟಾನು, ನನ್ಗ ಮನಿಯಿಂದ ನಾ ಏನು 1 ರೂಪಾಯಿ ತೊಗೊಂಬಂದಿಲ್ಲ, ನನಗ ಮಲ್ಕೊಳಕ್ ಸ್ವಲ್ಪ ಜಾಗ ಬೇಕ್ರಿ, ಆದ್ರ ಒಂದ್ ಉಳ್ದಿದ್ದು ಪಳ್ದಿದ್ದು ಒಂದ್ ಸ್ವಲ್ಪ ಅನ್ನ ಇದು ಕೊಡ್ರಿ, ಅದನ್ನ ಕೆಲಸ ಮಾಡಿ ನಾ ಮುಟ್ಟಿಸ್ತಾನು ಅಂತ ಹೇಳ್ತೀನಿ ರೀ.
ಹಾ, ಹಾ. ಹಾ ಹಾ
ಅವಾಗ ಏನ್ ಮಾಡ್ತಾರ ಅವ್ರಿ, ನೀ ಕೆಲಸ ಮಾಡ್ಬೇಡ, ಒಂದೊಂದ್ ಕಡೆ ಏನ್ ಮಾಡ್ರಿ, ನೀ ಏನ್ ಕೆಲಸ ಮಾಡೋದ್ ಬೇಡಪ್ಪ, ಇವು ನಮಗೂ ನಾವು ಅವ್ರ ಅಭಿಮಾನಿ,
ವಾವ್ ಹ್ಮ್ ಹ್ಮ್
ಹೊಟ್ಟೆ ಊಟ ಮಾಡು, ಹಾ, ರೆಸ್ಟ್ ಮಾಡು.
ಮಲ್ಕೋ. ಹೋಟ್ಲಲ್ಲೂ ಮಲ್ಕೊಳಕ್ ಬಿಡ್ತಿದ್ರು?
ಹಾ, ಹೋಟ್ಲ್ ಡಾಬಾದಾಗೂ ಮಲ್ಕೊಂಡನ್ರಿ.
ಗಿಲ್ಲಿ ಇದೇ ರೀತಿ ತಾನೇ ಕಷ್ಟಪಟ್ಟಿದ್ದು?
ಪಂಜಾಬಿ ಡಾಬಾದಾಗೂ ಮಲ್ಕೊಂಡನ್ರಿ.
ಪಂಜಾಬಿ ಅವರು
ಪಂಜಾಬಿ ಕೊಟ್ಟಾರ್ರಿ, ಪಂಜಾಬಿ ಡಾಬಾದೊಳಗೂ ಮಲ್ಕೊಂಡನ್ರಿ.
ಪಂಜಾಬಿ ಅವರು ಇರ್ತಿರಲ್ವ ಅಲ್ಲಿ?
ಹಾ, ಪಂಜಾಬಿ ಡಾಬಾ ಒಳಗೂ ಅವರು ಬೆಳಿಗ್ಗೆ ಮುಂಜಾನೆ 3 ಗಂಟೆ 4 ಗಂಟೆಗೆ ಎದ್ದಾಗ ಅವರು ಚಾ ಮಾಡಿ ಕೊಟ್ಟಾರ್ರಿ.
ನಿನಗೆ?
ಹಾನ್ ರೀ, ಚಾ ಕುಡ್ದು ಹೋಗಂತೇಳ್ರಿ.
ಅಂದ್ರೆ ಅವರು ನಾವು ಅಭಿಮಾನಿಗಳು, ನಿನಗೆ ದುಡ್ಡೇನ್ ಇಸ್ಕೊಳ್ಳೋದ್ ಬೇಡ ಅಂದ್ಬಿಟ್ಟು ಫ್ರೀಯಾಗಿ ಊಟ ಕೊಡ್ತಿದ್ರು.
ಹಾನ್ ರೀ, ಮಲ್ಕೊಳಕ್ ಅಂತಂದ್ರೆ ಮಲ್ಕೊಳಕ್ ಜಾಗನೂ ಕೊಡ್ತಾರ್ರಿ.
ಈಗ ಆಮೇಲೆ ಎಷ್ಟು ಹೋಟ್ಲಲ್ಲಿ ಆತರ ಕೆಲಸ ಮಾಡಿದ್ದೀರಾ?
ಒಂದ್ ಮಿನಿಮಮ್ ಒಂದ್ 6-7 ಹೋಟೆಲ್ ಕೆಲಸ ಮಾಡಿದೇನ್ರಿ.
6 ಹೋಟೆಲ್ ಕೆಲಸ ಮಾಡಿದ್ದೆ.
ಹಾನ್.
ಫ್ರೀಯಾಗಿ ಎಷ್ಟು ಹೋಟೆಲ್ ಊಟ ಕೊಟ್ರು?
ಫ್ರೀಯಾಗಿ ಸುಮಾರು ಹೋಟ್ಲ್ಗಳಲ್ಲಿ ಕೊಟ್ಟಾರ.
ಈ ತರ ಹೋಗಿ ಹೇಳ್ತಿದ್ರಿ?
ಹಾನ್ ರೀ.
ಅಲ್ಲಿ ಹೋಗಿ ಇದನ್ನ ತೋರಿಸ್ಕೊಂಡು ಹೇಳ್ತಿದ್ರಿ?
ಹಾನ್ ರೀ.
ಅವಾಗ ಊಟ ಫ್ರೀ ಕೊಡ್ತಿರು?
ಊಟ ಫ್ರೀ ಕೊಡ್ತಾರ್ರಿ.
ಎಷ್ಟು ನೈಟು ಎಷ್ಟು ಡೇ ಆಗಿತ್ತು ನೀವು ಬರೋದು ಹೊರಡಕ್ ಶುರು ಮಾಡಿ?
ನನ್ನ ನೈಟ್ ಭಾಳ ನಡೀತಿರ್ಕಲ್ರಿ. 10 ಗಂಟೆ ಲಾಸ್ಟ್ 10 ಗಂಟೆಗೆ ನನಗೆ ಜಾಗ ಸಿಗುದ್ ಮೂಮೆಂಟ್ ನೋಡಿ ನಡಿತೀನಿ ನಾ. ಇದ್ರ 8 ಗಂಟೆ ಒಳಗ ಸೇರ್ಕೊಂಡ್ ಬಿಡ್ತೀನಿ ನಾ ರೀ.
ಮಲ್ಕೊಬಿಡ್ತೀವಿ. ಜಾಗ ಎಲ್ಲಿ ಸಿಗುತ್ತೆ ಅಷ್ಟೊತ್ ಮೇಲೆ ಮಲ್ಕತ್ತಿದ್ರಿ?
ಅಷ್ಟ್ರ ಮಟ್ಟ ನಡಿತೀನಿ, ಅದ್ರ ಮೇಲೆ ನಡೀತಿರ್ಕಲ್ಲ ನಾ ರೀ.
ನಡೀತಿರ್ಲಿಲ್ಲ.
ಹಾನ್.
ಈಗ ಯಾವತ್ತು ಮಧ್ಯ ಹುಷಾರ್ ತಪ್ಪೋದು ಅದೇನು ಆಗ್ಲಿಲ್ಲ?
ಏನ್ ನನಗೆ ಏನು ಅಷ್ಟೇ ಯಾವ ಕಾಯಿಲೆನೂ ಇಲ್ರಿ, ಏನ್ರ ನಾ ಆರಾಮ್ ಸುರಸ್ಕೋತ ಬಂದ ಮುಟ್ಟಿದ ಅವ್ರ ಊರಿಗೆ.
ಯಾವುದೇ ತೊಂದರೆ ಆಗಿಲ್ಲ?
ಏನಿಲ್ರಿ.
ಊಟಕ್ಕೂ ತೊಂದರೆ ಇಲ್ಲ, ಮಲ್ಕೊಳಕ್ ಜಾಗಕ್ಕೂ ತೊಂದರೆ ಇಲ್ಲ.
ಹಾನ್ರಿ.
ಹುಷಾರು ತಪ್ಪಿಲ್ಲ.
ಒಂದೊಂದ್ ಕಡೆ ಜಾಗ ಜಾಗ ಇಲ್ದಾಗ ಒಂದೊಂದ್ ಕಡೆ ತೆಂಗಿನ ತೋಟಗಳು ಬರ್ತಾವಲ್ರಿ. ಅಲ್ಲಿ ಆ ಗರಿ ಹೊಸ್ಕೊಂಡ್ ಮಲ್ಕೊಂಡನ್ರಿ.
ಅಲ್ಲಲ್ಲೇ?
ಯಾವ ಜಾಗ ಇಲ್ದಾಗ್ರಿ, ಹೊಲಗಳಾಗ್ರಿ.
ಅದೇನ್ ಭಯ ಆಗ್ತಿರ್ನಿಲ್ವಾ?
ಭಯ ಅನ್ನೋದು ಬಿಟ್ಟಾಗ ನಾವ್ ಬಂದ್ ಗುರಿ ತೆರಿಪದಲ್ರಿ ಈಗ.
ಅಯ್ಯೋ ನಿನ್ನ, ಯಾಕೆ ಗಾರ 6 ಗಂಟೆ ಅಂದ್ಮೇಲೆ ಎಲ್ಲ ಮನೆಯಿಂದ ಹೊರಗಡೆ ಹೋಗಕ್ಕೆ ಗಾಳಿ ಗಿಳಿ ದೆವ್ವ ಅಂತ ನೀನು ಭಯನೇ ಆಗ್ತಿರ್ನಿಲ್ವಾ?
ಇಲ್ರಿ.
ನಿನಗೆ ಈ ಗಿಲ್ಲಿ ಅನ್ನೋ ದೆವ್ವನೇ ಬಂದ್ಬಿಟ್ಟಿತ್ತು ಅನ್ಸುತ್ತಲ್ವಾ?
ನಾವು ಅವ್ರ ನೋಡ್ಬೇಕು ಅನ್ನೋದೊಂದು ಹಠ ರೀ.
ಹಠ. ಹಠಕ್ಕೆ ಹೊರಟೆ. ನೀ ಅಂದ್ರೆ ಕೆಲವು ದೇವಸ್ಥಾನಗಳು ಮಲ್ಕತ್ತಿದ್ರಿ, ಕೆಲವು ಹೋಟ್ಲ್ಗಳಲ್ಲಿ ಊಟ ಕೊಡ್ತಿದ್ರಲ್ವಾ? ಮಧ್ಯ ಈಗ ಎಷ್ಟ್ ಇಲ್ಲಿ ಬಂದ್ರಲ್ಲ ನೀವು, ಇಲ್ಲಿ ಬಂದಾಗ 3 ದಿವಸದಿಂದ ಯಾರ ಮನೇಲಿ ಇದ್ದಿದ್ ನೀವು?
ನಾನು ಗಿಲ್ಲಿಯವ್ರ ಮನೇಲೇ ಇರೋದು ಸರ್ ನಾನು.
ಗಿಲ್ಲಿಯವ್ರ ಮನೆ?
ನಿಂಗರಾಜನ ಅಂತ ಅವ್ರಲ್ಲ, ಅವರು.
ಹಾ ಹಾ
ನಮ್ಮ ಮನೆ ಮನೆ ಕತ್ತಾನ, ಅವ್ರ ಮನೇಲಿ ಊಟ ಮಾಡ್ತಾರೆ.
ನಿಂಗರಾಜ್ ಅಣ್ಣವ್ರ ಮನೇಲಿ ಮಲ್ಕತ್ತೀರಿ?
ಹಾ ಸರ್, ಅವ್ರ ಮನೇಲಿ ಊಟ, ಇವ್ ನಿಂಗರಾಜನ ಮನೇಲಿ ಮಲ್ಕೊಳ್ಳೋದು.
ಹಾ ಹಾ ಅವ್ರ ಮನೇಲಿ, ನಿಂಗರಾಜ್ ಅಣ್ಣವ್ರ ಮೇಲೆ ಮಲ್ಕತ್ತೀರಿ, ಗಿಲ್ಲಿಯವ್ರ ಮೇಲೆ ಊಟ ಮಾಡ್ತಿದ್ದೆ.
ನಿದ್ದೇನು.
ಗಿಲ್ಲಿಯವ್ರ ಮೇಲೆ ಊಟ ಕೊಡ್ತೀರಿ ನಿನಗೆ?
ಪ್ರತಿಯೊಂದು ಸರ್.
ಎಷ್ಟ್ ಚೆನ್ನಾಗ್ ನೋಡ್ಕೊಂಡ್ರು?
ಮನೆ ಮಗನಕಂತ್ರ ಜಾಸ್ತಿ ನೋಡ್ಕೋತಾವ್ರಿ.
ನೀವು ಅವ್ರು ಬಂದು ಏನಂತ ಹೇಳಿದ್ರಿ ಮೊದ್ಲು? ಯಾರು ಭೇಟಿ ಮಾಡಿರೋ? ತಂದೆ ಭೇಟಿ?
ನಾನು ಅವ್ರ ಮನೆ ಬಂದ ತಕ್ಷಣ ನಾ ಒಂಥರ ದಾಪ ಸುಸ್ತಾದಂಗ ಆಗ್ತೈತಲ್ಲ, ಬಂದ ತಕ್ಷಣ ಮೊದ್ಲು ಅವರು ನನಗೆ ಕಾಲ್ ನೀರ್ ಕೊಟ್ಬಿಟ್ಟು ಜ್ಯೂಸ್ ಕೊಟ್ರು. ಮೊದ್ಲು ಜ್ಯೂಸ್ ಕುಡಿಯಪ್ಪ, ಆಮೇಲೆ ಮಾತಾಡೋಣ ಅಂತ.
ಅವ್ರ ತಾಯಿನ ಅವ್ರ ಅಪ್ಪನ?
ಅವ್ರ ತಾಯಿಯವರು.
ಅವ್ರ ತಾಯಿ.
ಹಾ, ಅವ್ರ ತಂದೆಯವ್ರಿಲ್ಲ, ಅವ್ರ ತಂದೆಯವರು ಸಂಜೆ ಬಂದ್ರು.
ಹಾ ಹಾ ನೀವು ಹೋಗಿ ಏನಂತ ಹೇಳಿದ್ರಿ ಅವ್ರ ತಾಯಿಗೆ ಹೋದ ತಕ್ಷಣ?
ನಾನು ಗಿಲ್ಲಿ ಅಣ್ಣನ ಅಭಿಮಾನಿ ಅಮ್ಮ. ನಾನು ಗಿಲ್ಲಿ ಅಣ್ಣನ ನೋಡಕ್ ಬಂದಿದ್ದೇನೆ. ಎಷ್ಟೇ ದಿನ ಆಗ್ಲಿ ನಾನು ಅವ್ರನ್ನ ಮೀಟ್ ಮಾಡ್ಕೊಂಡೇ ಹೋಗ್ತಾನೆ. ನಡ್ಕೊಂಡು ಬಂದಿರೋದು ನಾನು ಬೆಳಗಾವಿಂದ.
ಹಾ ಹಾ 17 ದಿನ.
16 ದಿನ. ಆಯ್ತು ನಾನು ಬಂದು. ನಾನು ಅವ್ರು ನೋಡ್ಕೊಂಡು ಹೋಗ್ಬೇಕಂತ ಅವ್ರಂತ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಅವರು ಹೊಟ್ಟಿ ಹೊರ್ಕೊಂಡ್ರಿ.
ಅಯ್ಯೋ ಅಂದ್ಬಿಟ್ರಲ್ವಾ?
ಹ್ಞೂ.
ಹೊಟ್ಟೆ ಉರ್ಕೊಂಡ್ರು ಅಂತಂದ್ರೆ ಅಯ್ಯೋ ಅಂತ ಅಂದ್ರು.
ಅಯ್ಯೋ ಅಂದ್ರಿ.
ನಿನಗೆ ತುಂಬಾ ಖುಷಿ ಆಯ್ತಾ, ಬೇಜಾರಾಯ್ತಾ, ಏನ್?
ಕಣ್ಣಾಗ ನೀರ್ ಬಂದವ್ರಿ.
ಗಿಲ್ಲಿ ನೋಡಿದಷ್ಟು ಖುಷಿ ಆಗ್ಬಿಡ್ತು. ಬಂದಿತ್ತು ಸಾರ್ಥಕ ಆಯ್ತು ಅನ್ಸುತ್ತಲ್ವಾ?
ಸಾರ್ಥಕ ಆಯ್ತು.
ಮಂಡ್ಯ ಜನ ಎಷ್ಟು ಒಳ್ಳೆಯವ್ರು ಅನ್ನಿಸ್ತು ಅಂದ್ರೆ. ಆಮೇಲೆ ಏನ್ ಮಾಡ್ರು ಅಮ್ಮ ನಿಮ್ಗೆ?
ರಾತ್ರಿ ಅಡಿಗೆ ಮಾಡಿದ್ರಿ. ಮಸಪ್ಪಿನ ಸಾಂಬಾರು
ಹಾ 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 ಹಾ
ಅಡಿಗೆ ಮಾಡಿದ್ರಿ. ಅಡಿಗೆ ಮಾಡ್ರಿ, ಊಟ, ರೈಸ್ ಊಟ ಮಾಡ್ರಿ. ಬಂದ್ ಕಾರ್ ನಿಂಗರಾಜ್ ನಾಳ ಮನ್ಯಾಗ ಮಲ್ಕೊಂಡ್ರಿ.
ಅಂದ್ರೆ ಮಸೊಪ್ಪು ಸಾಂಬಾರ್ ಮಾಡ್ಕೊಟ್ರು.
ಹ್ಞೂ.
ಏನ್ ಖುಷಿ, ಏನ್ ಯೋಗ ನೋಡಿ. ಎಷ್ಟೋ ಜನಕ್ಕೆ ಗಿಲ್ಲಿ ತಂದೆ ತಾಯಿ ನೋಡಕ್ ಆಗ್ತಿಲ್ಲ, ಮಾತಾಡಕ್ ಆಗ್ತಿಲ್ಲ ಅಂದ್ರೆ ನಿನ್ ನೋಡಿ ಅವ್ರು ಮರಗ್ಬಿಟ್ರು. ಆಮೇಲೆ ನಿಮ್ ಮನೆಗೆ ಏನಾರು ಯಾವಾಗಾರ ಫೋನ್ ಮಾಡ್ತಿದ್ದೆ ಡೈಲಿ?
ಡೈಲಿ ನಾ ಇಲ್ಲಿ ಬಂದ್ ಮುಟ್ಟು ಮತ್ತ ನಮ್ಮ ಮನೆಯವ್ರಿಗೆ ಯಾರಿಗೂ ನಾ ಫೋನ್ ಮಾಡಿಲ್ರಿ.
ಅಲ್ಲ, ಅವ್ರು ಭಯ ಆಗೋದಿಲ್ವಾ ನಿಮ್ ತಾಯಿಗೆ, ನಿಮ್ ಅಜ್ಜಿಗೆ?
ಆದ್ರೆ ನಮ್ಮ ತಾಯಿಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಇದ್ದಾರೆ. ಇವನ್ ಅನ್ಕೊಂಡ್ ಕೆಲಸ ಮಾಡೇ ಮಾಡ್ತಾ ಅನ್ನೋದು.
ಹಿಡಿದ ಮೇಲೆ ಬಿಡೋದಿಲ್ಲ. ಗಿಲ್ಲಿ ತರ. 2 ವರ್ಷ ಊರ್ ಬಿಟ್ಟು ಹೋಗಿರಂತೆ, ಸಾಧನೆ ಮಾಡಿ ಬಂದ್ರಂತ ಹಂಗೆ ನೀನುವೆ.
ಹಾನ್.
ಹಾ ಹಾ ಈಗ ಇಲ್ಲಿಂದ ಬಂದ್ಮೇಲೆ ತಲುಪಿದೀನಿ ಅಂತ ಏನೋ ಫೋನ್ ಮಾಡಿದ್ಯಾ ನಿಮ್ ತಾಯಿ?
ಬಂದ್ ದಿನಾನ ಬಂದ ಒಂದ್ ಅರ್ಧ ಗಂಟೆ ಅವ್ರ ಮನೆ, ಗಿಲ್ಲಿಯವ್ರ ಮನೆ ಕಡೆಯಿಂದನ ಅವ್ರ ಮನೆಯವ್ರ ಫೋನ್ ತಗೊಂಡನ ನಮ್ಮ ತಾಯಿಯವ್ರ ತುಂಬ ಮಾತಾಡ್ಸಿದನ್ರಿ.
ಇಲ್ಲಿ ಗಿಲ್ಲಿ ಅವ್ರ ಮೇಲೆ ಯಾರ ಕೈಲಿ ಮಾತಾಡ್ಸರಿ?
ಅವ್ರು ಮುದೋಳ್ನವ್ರು ಒಬ್ರು ಗಿಲ್ಲಿಯವ್ರ ಫ್ರೆಂಡ್ ಇದಾರೆ. ಮತ್ತೆ ಇನ್ನೊಬ್ರು ಅವ್ರ ಇನ್ನು ಅವ್ರ ಹೆಸರು ಗೊತ್ತಿಲ್ಲ ಸರ್, ಅವರು ಇನ್ನೊಬ್ರು ಅವ್ರು ಬಂದಿದ್ರು.
ಅಂದ್ರೆ ಗಿಲ್ಲಿ ಅವ್ರ ಮನೆ ಫೋನ್ ಇಂದ ನಿಮ್ ತಾಯಿಗೆ ಫೋನ್ ಮಾಡ್ಸ್ರಿ, ಮುಟ್ಟವನೇ
ಬಂದಿದ್ರೆ ಮನೆ ಗಿಲ್ಲಿಯವ್ರ ಮನೆ ಸೇಫ್ಟಿ ಆಗಿದಾನಂತೆ ಅವರು ಎಲ್ಲ ಹೇರಿ ಅವರು ನಮ್ಮ ಮನೆಯವ್ರು ಎಲ್ಲ ಖುಷಿ ಆದ್ರ.
ಅಲ್ಲ, ನಿಮ್ಗೆ ಗೊತ್ತಿತ್ತಾ ಗಿಲ್ಲಿ ಅವ್ರ ಮನೆಗೆ ನಾ ತಲುಪ್ತೀನಿ ಮತ್ತೆ ಗಿಲ್ಲಿ ಅವ್ರ ಮನೇಲಿ ಇಷ್ಟ ಚೆನ್ನಾಗಿ ನೋಡ್ಕೋತಾರೆ, ಪಕ್ಕದ ಮನೆಯವರು ಕೂಡ ಅವ್ರ ಸಂಬಂಧಿಕರು ನೋಡ್ಕೋತಾರೆ ಅಂತ ಅನ್ಸಿತ್ತಾ?
ಅಲ್ಲೇ ಅಂದ್ರ ಅವ್ರ ಫ್ಯಾಮಿಲಿ ಅವ್ರು ಎಷ್ಟ್ ಚೆನ್ನಾಗ್ ನೋಡ್ಕೋತಾರ ಅಂತ ನನಗದು ಗೊತ್ತಿರ್ಲಿಲ್ರಿ ಅದು.
ಹ್ಮ್ ಹ್ಮ್
ಆದ್ರ ಇಲ್ಲಿ ಬಂದ್ಮೇಲೆ ಅದಕ್ಕಿಂತ ಹೆಚ್ಚಿನ ಪ್ರೀತಿ ಸಿಗತ್ತದ ನನಗ್ರಿ.
ನಿನ್ ಹೋಗಕ್ಕೆ ಮನ್ಸ ಆಯ್ತಾ ಇಲ್ಲ, 3 ದಿನ ಇಲ್ಲ ಉಳ್ದ್ಬಿಟ್ಟಿದೆ.
ಹ್ಞೂ.
ಈಗ ನೀನ್ ಈಗ ಬಂದೆ, ಆ ದಿನ ಬಂದಾಗ ಗಿಲ್ಲಿ ಸಿಕ್ಕಿದ್ರ?
ಇಲ್ಲ, ನಾ ಅವ್ರ ಬಟ್ ಮಾತಾಡಿಲ್ರಿ. ಅವ್ರ ಬಟ್ ಮಾತಾಡ್ಬೇಕಂತ ಯಾರನ್ನ ಕೇಳಿಲ್ಲ ನಾ ರೀ. ಆದ್ರ ಬರ್ತಾರ ಅನ್ನೋದು ಒಂದ್ ಧೈರ್ಯ ಐತ್ರಿ. ಆ ಧೈರ್ಯಕ್ಕೋಸ್ಕರ ವೇಟ್ ಮಾಡತನ್ರಿ.
ನೀವೇ ಉಳ್ಕೊಂಡ್ರೆ ಅಥವಾ ಯಾರು ಇಲ್ಲೇ ಉಳಿಸಿದ್ರ?
ಅವ್ರ ನಿಂಗರಾಜನ ಅಂತದಲ್ರಿ, ಅವ್ರ ಮಗ 16-17 ಜನ ಬಂದಿದ್ದೆ ನಡ್ಕೊಂಡು.
ಏನಂದ್ರು?
ನೀ ಉಳಿ, ನಿನ್ನನ್ ಮೀಟ್ ಮಾಡ್ಸೋ ಕರ್ತವ್ಯ ನಂದು, ಮೀಟ್ ಮಾಡುವಂತೆ ಮಾಡ್ಕೊಂಡ ನೀನು ಏನ್ ನಿನ್ನ ಮನಸ್ಸಿನೊಳಗೆ ಐತ ನೀ ಹೇಳ್ಕೊಂಡ್ಕಾರ ನಿಮ್ ಊರಿಗೆ ನೀವು ಹೋಗೋ ನೀ.
ಈಗ ನಿಂಗರಾಜಣ್ಣ ಅವರು ಗಿಲ್ಲಿಗೆ ಏನಾಗ್ಬೇಕು ಅಂತ ಗೊತ್ತಾ ನಿಮ್ಗೆ?
ಅವ್ರ ಚಿಕ್ಕಪ್ಪ ಆಗ್ಬೇಕಂತ್ರಿ.
ಗಿಲ್ಲಿ ಅವ್ರ ಚಿಕ್ಕಪ್ಪ ನಿಂಗರಾಜಣ್ಣ. ಅವರು ನಿಮ್ಮನ್ನ ಇಲ್ಲಿ ಇರ್ಸ್ಕೊಂಡು ಹೋಗ್ಬೇಡ, ಇಲ್ಲೇ ಇರು, ಬರೋದ್ ಬಂದಿದ್ಯಾ ಅಂತಂದ್ರಲ್ವಾ? ನೋಡಿ, ಅವ್ರ ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ ಎಷ್ಟು ಒಳ್ಳೆಯವ್ರಲ್ವಾ? ಊಟ ಕೊಟ್ಟವ್ರೆ, ಇಲ್ಲೇ ಉಳಿಸ್ಕೊಂಡವ್ರೆ. ಇವತ್ತು ಬಿರಿಯಾನಿ ತಿಂದ್ರಿಯಾ?
ಬಿರಿಯಾನಿ ತಿಂದ್ರು, ಬಿರಿಯಾನಿ.
ಖುಷಿ ಆಯ್ತಾ?
ಹಾ, ಚಲೋ ಆಗೈತ್ರಿ.
ಗಿಲ್ಲಿ ಬಿರಿಯಾನಿ ಇವತ್ತು.
ಹಾನ್ರಿ.
ಬ್ರದರ್, ಅವಾಗಿಂದ ಮಾತಾಡ್ತೀವಿ, ನಿಮ್ಮ ಹೆಸರೇನಂತ ಹೇಳಿ?
ನಾಗರಾಜ್ ಅಂತ.
ಈಗ ನಾಗರಾಜ್ ಅವರೇ, ನೀವು ನಡ್ಕೊ ಬರ್ತಿದ್ರಲ್ವಾ?
ಹಾನ್ರಿ.
ಈಗ ನಿಮ್ ಊರಿಂದ ಇಲ್ಲಿಗೆ ಎಷ್ಟು ಸಾವಿರ ಕಿಲೋಮೀಟರ್ ಆಗಿರ್ಬೋದು?
ಒಂದ್ 600 ಕಿಲೋಮೀಟರ್ ಆಕತ್ರಿ.
600 ಕಿಲೋಮೀಟರ್.
ಹಾನ್ರಿ.
600 ಕಿಲೋಮೀಟರ್ 17 ದಿನ ನಡೆದಿದ್ದೀರಿ.
ಹಾನ್ರಿ.
ಈಗ ನೀವು ನಡೀತಿದ್ರಲ್ಲ, ನಿಮ್ಗೆ ಜ್ವರ ಚಳಿ ಏನು ಬರ್ಲಿಲ್ಲ?
ಜ್ವರ ಏನ್ ಬಂದ್ರಿ, ಕಾಲ ಊತ ಬರೋವ್ರಿ.
ಕಾಲು ಅವಾಗ ಏನ್ ಮಾಡ್ತಿದ್ರಿ?
ಕಾಲ್ ನೋವು ಬರೋವ್ರಿ. ಅವಾಗ ರೆಸ್ಟ್ ಮಾಡ್ತೇನೆ ನಾ ರೀ.
ಅದಕ್ಕೇನು?
ಇದು ಬರ್ತೈತೆ, ಕೋಕೋನಟ್ ಆಯಿಲ್ ಬರ್ತೈತಲ್ರಿ.
ಹಾ, ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ತಗೊಂಡ್ಕಾರ ನೈಟ್ ಎಲ್ಲ ಮಸಾಜ್ ಮಾಡ್ಕೊಂಡ ರೆಸ್ಟ್ ಮಾಡ್ತೇನ್ರಿ.
ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ರಿ.
ಹಾನ್ರಿ.
ಅಲ್ಲ ಮರಯ್ಯ, ನಿನಗೆ ಟಿವಿಲ್ ನೋಡ್ಬೋದು, ಮೊಬೈಲ್ ನೋಡ್ಬೋದು, ಗಿಲ್ಲಿಯ ಇಷ್ಟೊಂದ್ ಯಾಕೆ ಕಷ್ಟಪಟ್ಟೆ?
ಒಳಗಿರೋ ಅಭಿಮಾನ ರೀ.
ಹಾ ಹಾ ಹತ್ರದಿಂದ ನೋಡ್ಬೇಕು.
ಹಾನ್ರಿ.
ನೀ ಬೆಂಗಳೂರಲ್ಲೇ ಸಿಗ್ತೀರ, ಇಲ್ಲಿ ಗಂಟೆ ಎಷ್ಟೊಂದ್ ಯಾಕೆ ಕಷ್ಟಪಟ್ರಿ?
ಅಂದ್ರ ಅವ್ರ ಊರಾಗ
ನೋಡ್ಬೇಕು ಅನ್ನೋದು.
ಅಲ್ಲ, ಬೆಂಗಳೂರಾಗ ಇರ್ತಾರ ನನಗ್ ಗೊತ್ತಿಲ್ರಿ ಅವ್ರ. ಊರಾಗ ಇರ್ತಾರ ಅಂತ ಬಂದನ್ ನಾ.
ನೀವೇನ್ ಕೆಲಸ ಮಾಡ್ತೀರಾ?
ನಾ ಡ್ರೈವರ್ ರೀ.
ಡ್ರೈವರ?
ಹಾನ್.
ಈ ಡ್ರೈವರ್ ಫೀಲ್ಡ್ ಅಲ್ಲೇ ಜಾಸ್ತಿ ಈ ತರ ಹುಚ್ಚು ಅಭಿಮಾನ ಪ್ರೀತಿ ಜಾಸ್ತಿ ತೋರಿಸ್ತಾ ಇರೋದು. ಏನ್ ಓಡಿಸ್ತೀರಾ?
ನಾನು ಆಲ್ರೌಂಡ್ ಎಲ್ಲಾ ಗಾಡಿ ಓಡಿಸ್ತೇನ್ರಿ.
ಈಗ ಪ್ರೆಸೆಂಟ್ ಏನ್ ಗಾಡಿ ಡ್ರೈವಿಂಗ್ ಮಾಡ್ತಾ ಇದ್ದೀರಾ?
ಲಾರಿ ರೀ.
ಲಾರಿ?
ಹಾನ್ ರೀ.
ಎಷ್ಟು ವೀಲ್ದು?
14 ವೀಲ್ ರೀ.
ಅದನ್ನ ಏನೇನು ಟ್ರಾನ್ಸ್ಫರ್ ಮಾಡ್ತೀರಾ? ಏನ್ ಸಕ್ಕರೆ ಎಲ್ಲಿಂದ ಎಲ್ಲಿಗೆ ಹೋಗೋದು?
ಸಕ್ರೆ ರೀ. ಕನ್ಯಾಕುಮಾರಿ, ಪಾಂಡಿಚೇರಿ, ಮಾಯಾ ಕೊಚ್ಚಿನ್.
ಎಲ್ಲಿಂದ ಎಲ್ಲಿ ತಗೊಂಡ್ ಹೋಗ್ತೀರಾ?
ಬೆಳಗಾವಿಂದ.
ನಿಮ್ ಬೆಳಗಾವಿಯಿಂದ ಆ ಕಡೆಗೆಲ್ಲ ತಗೋಗ್ತೀರಾ, ತರ್ತೀರಾ?
ಹಾನ್.
ನಿಮ್ಗೆ ಈ ಧೈರ್ಯ ಬರೋ ಕಾರಣ ಏನು ಅಂದ್ರೆ, ನಿಮ್ ಲಾರಿ ಡ್ರೈವರ್ಗಳಿಗೆ ಭಯನೇ ಇರೋದಿಲ್ಲ ಅಲ್ವಾ?
ಭಯ.
ನೈಟ್ ನೈಟ್ ಓಡಿಸ್ತಾ ಇರ್ತೀರಲ್ಲ, ಹಂಗಾಗಿ ನೀನ್ ಅದೇ ರೂಟಲ್ಲೇ ನೀವೆಲ್ಲ ಓಡಾಡ್ತಿದ್ದು ಜಾಸ್ತಿ, ಹಂಗಾಗಿ ನಡ್ಕೊಂಡ್ ಬಂದ್ರಿ. ಈಗ ಮಧ್ಯದಲ್ಲಿ ಯಾರು ಸಿಕ್ಕಿ ನಿಮಗೆ ಈ ಮಾತಾಡಿಸಿರೋ ಅನುಭವ ಯಾವ್ದು ಗೊತ್ತಿಲ್ಲ?
ಮಾತಾಡ್ಸ್ಯಾರ್ರಿ, ಒಂದಷ್ಟು ನೆಗೆಟಿವ್ ಆಗಿ ಮಾತಾಡಿದಾರ್ರಿ.
ಏನಂತ ಮಾತಾಡಿದ್ರು?
ಅವ್ರ ಗೆದ್ದ ರೊಕ್ಕ ತಗೊಂಡ AC room ಒಳಗ್ ಕುಂತಾರ ಅವ್ರು. ನೀ ಹುಚ್ಚರಂಗ್ ನಡ್ಕೊಂತ ಹೋಗುದ್ ನೀನ್ ತಂದೆ ತಾಯಿ ಅದ್ನ ಈಗ ನಾ ಹೇಳ್ದನ್ರಿ, ಅವು ಈಗ್ರಿ ನಿನ್ನ ತಂದೆ ತಾಯಿ ನೀ ನೋಡ್ಕೊಂತ ನೆಗೆಟಿವ್ ಮಾತಾಡೋ ಜನ ಅದಾರ.
AC ರೂಮಲ್ಲಿ ಇದ್ದಾರೆ ಈಗ.
ಅವ್ರಿಗೆ ನಾ ಆನ್ಸರ್ ಕೊಟ್ಟಿದ್ ಏನಂದ್ರಿ, ನಮ್ ತಂದೆ ತಾಯಿ ನೋಡ್ಕೋಬೇಕು, ನಮಗ್ ಹೆಂಗ್ ಅನ್ನೋದ್ ನಮಗ್ ಗೊತ್ತೈತ್ರಿ. ಈಗ ನಮ್ಮ ಒಂದು ಅಭಿಮಾನ ನಿಮ್ ಕೈಯಾಗ ಆಗ್ಲ ಅಂದ್ರೆ ನೀವು ಇರೋ ಜಾಗದಾಗ ನೀವು ಇದ್ದು ಬಿಡ್ರಿ.
ನೆಗೆಟಿವ್ ಮಾತಾಡಬೇಡಿ.
ಮಾತಾಡ್ಬೇಡ್ರಿ.
ಹಾ ಹಾ
ಒಬ್ಬ ಮುಂದ್ ಹೋಗಿರ್ತಾನಂದ್ರ ಅವನಲ್ಲೇ ತುಳಿಬೇಡ್ರಿ.
ಹಾ ಹಾ ಈಗ ಸರಿ, ಈಗ ನೆಗೆಟಿವ್ ಮಾತಾಡಿ ಯಾರು ಪಾಸಿಟಿವ್ ಆಗಿ ಮಾತಾಡ್ಲಿಲ್ವಾ ಒಳ್ಳೇದ ರೀತಿಯ?
ಒಳ್ಳೆ ರೀತಿ ಅಂತಂದ್ರೆ ಒಂದಷ್ಟು ಜನ ಹುಷಾರಾಗಿ ಹೋಗಪ್ಪ.
ಹಾ ಹಾ ಹರಿಸ್ತಿದ್ರು.
ಹ್ಮ್. ಒಬ್ನ ಇದೆ, ಹುಷಾರಾಗಿ ಹೋಗು.
ಹಾ ಹಾ
ಏನ್ ಫೋನು ಇಲ್ಲ, ಏನಿಲ್ಲ. ಬರ್ಬೇಕಾದ್ರ ಹತ್ರ 1 ರೂಪಾಯಿ ಇಲ್ರಿ.
ಫೋನು ಇಲ್ಲ ನಿಮ್ಮ ಹತ್ರ?
ಫೋನು ನಾನ್ ಫೋನು ಇಲ್ರಿ, ನಾ ಫೋನು ತಗೊಂಡಲ್ರಿ.
ಓ, ಅದಕ್ಕೆ ಗಿಲ್ಲಿ ಅವ್ರ ಮನೆಯಿಂದ ಫೋನಲ್ಲಿ ಮಾತಾಡ್ಸಿದ್ದು.
ಹ್ಞೂ.
ಫೋನ್ ಇದೆ ನಿಮ್ಮ ಹತ್ರ? ಫೋನ್ ತಂದಿಲ್ವಾ?
ನಾನ್ ಫೋನ್ ಇಲ್ರಿ ಅಂತ.
ಹಾ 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 ಈಗ ನಾಗರಾಜು, ಈಗ ನೀವು ಫ್ರೀ ಬಂದು ಈಗ ಗಿಲ್ಲಿಗೋಸ್ಕರ ಬಂದು ನಡ್ಕ ಬಂದ್ರಿ ಅಲ್ವಾ? ಈಗ ಇಲ್ಲಿ ಬಂದಾಗ ಜನ ನೋಡ್ತಾರೆ, ಮಾತಾಡಿಸ್ತಾರೆ, ನಾ ಭಾಷೆ ಅರ್ಥ ಆಗುತ್ತೆ. ನಿಮ್ ನೋಡ್ರಿ ಉತ್ತರ ಕರ್ನಾಟಕ ಭಾಷೆ. ಏನು ಭಯ ಆಗ್ಲಿಲ್ವಾ ಇಲ್ಲಿ? ಹೇಗಿತ್ತು ಇವು ಜನ ಹೇಗ್ ನೋಡ್ಕೊಳ್ಳೋದು?
ಅಂದ್ರ ಭಯ ಅನ್ನೋಕ್ಕಿಂತ ರೀ, ನಮ್ಮ ಭಾಷೆ ಇಲ್ಲಿ ಜನಕ್ಕ ಒಂದ್ ಸ್ವಲ್ಪ ರಫ್ ಅನ್ಸತ್ರಿ. ಅದ ಲಘು ಅರ್ಥ ಆಗುದಿಲ್ರಿ.
ಬೇಗ ಅರ್ಥ ಆಗಲ್ಲ.
ಆದ್ರ ಅವ್ರಿಗೆ ಇರೋ ಒಳ್ಳೆ ಮನ್ಸ ಅರ್ಥ ಮಾಡ್ಕೊಂಡ್ರೆ ಒಂಥರ ಸ್ವೀಟ್ ಅನಸ್ತತ್ರಿ.
ಒಂದ್ 3-4 ದಿವಸದಿಂದ ನಿನ್ಗೆ ತುಂಬಾ ಇಷ್ಟ ಆಗ್ಬಿಟ್ಟದೆ.
ತುಂಬಾ ಇಷ್ಟ, ನನಗ್ ಬಿಟ್ಟು ಹೋಗಕ ಮನಸ್ಸ ಹೋದ್ರಿ.
ಬಿಟ್ ಮನ್ಸು ಹೋಗ್ತಾನೆ ಇಲ್ಲ. ಏ ಇಲ್ಲಿ ಗಿಲ್ಲಿಯಪ್ಪ, ಅಲ್ಲಿ ನಿನ್ ತಾಯಿ ಇದ್ದಾರೆ, ಹೋಗ್ಬೇಕಲ್ವಾ? ತುಂಬಾ ಖುಷಿ ಆಯ್ತು ಒಟ್ಟು, ಒಳ್ಳೆ ಜನ ಖುಷಿ ಆಗಿದೆ ನಿಮ್ಗೆ.
ತುಂಬಾ ಖುಷಿ, ಎಲ್ಲಾ ಭಾವಿಸ್ತಾರ್ರಿ, ನಮ್ಮವ್ರು ತಮ್ಮವ್ರು ಅಂತ ಭಾವಿಸ್ತಾರ.
ಭಾವಿಸ್ತಾರೆ, ಭಾವಂಕೆ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ ಕಡೆ ಭಾವಿಸ್ತಾರೆ ನಿಮ್ಗೂ ಕೂಡ. ಊಟ ತಿಂಡಿಗೆ ಗಿಲ್ಲಿ ಅವ್ರ ಮೇಲೆ ಏನು ತೊಂದ್ರೆ?
ಏನು ತೊಂದ್ರೆ ಇಲ್ರಿ.
ಮಲಿಕಳಕ್ ಒಂದ್ ಮನೆ, ಊಟಕ್ ಒಂದ್ ಮನೆ.
ಎಲ್ಲಾ ಅವ್ರದ ಮನಿಗಳ್ರಿ ಇವೆಲ್ಲ.
ಎಲ್ಲ.
ಎಲ್ಲಾ ಅಂತಂಬ್ರ ಎಲ್ಲ ಮನಿ.
ಎಲ್ಲ ತಿಳ್ಕೊಬಿಟ್ಟಿದ್ಯಾ ಬಂದು?
ಎಲ್ಲಾ.
ಏನ ಕೆಲಸ ಮಾಡ್ತಿದ್ಯಾ? ಏನ ಹೆಲ್ಪ್ ಮಾಡ್ಕೊಡ್ತಿದ್ಯಾ?
ಮಾಡದನ್ರಿ.
ಏನೇನ್ ಮಾಡಿದ್ಯಾ?
ಹೊಲ ಕಡೆ ಹೋಗ್ರಿ ಏನಾರ. ಅವ್ರ ತಂದೆಯವ್ರಿಗೆ ಹುಷಾರಿಲ್ರಲ್ರಿ.
ಒಂದ್ 3 ದಿನ ಹುಷಾರಿರ್ಲಿಲ್ಲ.
ಅದಕ್ಕ.
ಅಲ್ಲೋಗಿ ಏನ್ ಕೆಲಸ ಮಾಡಿದೆ?
ನಿನ್ನೆ ಮೆಣಸಿಕಾಯಿ ಕೋದುರಿ.
ಹಾ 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 ಅಂದ್ರೆ ನೀನೇ ಮಾಡ್ದೆ ಅಥವಾ ಅವರೇ?
ಇಲ್ಲ ಇಲ್ಲ, ಅವ್ರು ಮಾಡಿ, ನನ್ನ ಸ್ವಯ ಇಚ್ಛೆಗೆ ನಾನ ಮಾಡಿರೋದ್ರಿ.
ಹಾ ಹಾ ಯಾಕೆ?
ಯಾಕಂದ್ರ ಇವಾಗ ನಾ ಅವರು ನಮ್ ತಂದೆ ಸ್ಥಾನದೊಳಗ ಅದಾರ್ರಿ. ಅವ್ರಿಗೂ ಹುಷಾರಿಲ್ಲಲ್ರಿ. ಅವರು ಈಗ ಜನ ಬರ್ದು ಹೋಗೋದು ಮಾಡ್ತಾರೆ, ಟೆನ್ಷನ್ ಒಳಗ ಅವ್ರು ಏನ್ ಮಾಡ್ತಾರ್ರಿ.
ಇಲ್ಲಿ ಸುಮ್ನೆ ಕೂತ್ಕೋಬಾರ್ದು ಅಂದ್ಬಿಟ್ಟು.
ಹಾನ್.
ಈಗ 3-4 ದಿವಸದಿಂದ ಹಿಂಗೆ ಇದ್ದೀರಲ್ಲ, ಸುಮ್ನೆ ಹಿಂಗೆ ಅಂದ್ರೆ ನೀವು ಕೆಲಸ ಅವರೇ ಮಾಡಿಸ್ತೀರಾ ಅಥವಾ ನೀವೇ ಹೇಳ್ ಮಾಡ್ತಾ?
ಇಲ್ಲ, ನಾನ್ ಇಲ್ಲಿ 3 ದಿವಸ ಅದನಲ್ರಿ ಇಲ್ಲಿ. ಊಟ ತಿಂಡಿ ಎಲ್ಲ ಮಾಡ್ಕೊಂತ್ರಿ. ನನ್ ಪ್ರೀತಿಯಿಂದ ಅವರು ಹೊರಗ್ ಬಾರಪ್ಪ, ಬೇಜಾರಾಗುತ್ತೆ, ಹೊರಗ ಹೊಲದ ಕಡೆ ಜಮೀನ್ ಕಡೆ ತಿರ್ಕೊಂಡ್ ಬರೋಣ ಅಂತ ಕರೆದಾಗ ಅವಾಗ ಒಂಥರ ನಮಗೂ ಖುಷಿ ಆಗುತ್ತೆ ನೋಡು, ಅವ್ರ ತೋಟಕ್ಕೆಲ್ಲ ಕರ್ಕೊಂಡು ಹೋಗ್ತಾವ್ರ ನಮ್ಮನ್ನ.
ಮಗನ್ ತರ ನೋಡ್ಕಂದ್ರು. ಅಲ್ಲೋದ ಕೆಲಸ ಮಾಡ್ತೀರಿ. ಒಂದಿನ ಮೆಣಸಿಕಾಯಿ ಕೂದ್ರಿ. ಆಮೇಲೆ ಇನ್ನೊಂದ್ 2 ದಿನ?
ಆಮೇಲೆ ಒಂದ್ 4 ಇವು ಅದಾವ್ರಿ ಕುರಿ. ಅವಕ್ಕ ಹೊಟ್ಟ ನೀರ.
ಓ, ನೀವ್ ಇಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ರಿ. ಇಲ್ಲಿ ಜಾಗ ನೀವೇ ಹಿಡ್ಕೊಂಡ್ಬಿಟ್ಟಿದ್ರಿ.
ನಾವ್ ಇಲ್ಲೇ ಕೆಲಸ ಕಟ್ಕೊಂಡ್ ಇಲ್ಲೇ ಉಳ್ದ್ ಬಿಡ್ತಾವ್ರ ಊರಾಗ್ನಾರ.
ಬೇಡ ಬೇಡ, ನೀನ್ ಹೋಗು ಆಯ್ತು. ಅಂದ್ರೆ ಗಿಲ್ಲಿ ಮಾಡೋ ಕೆಲಸ ಎಲ್ಲ ನೀವೇ ಮಾಡ್ಬಿಟ್ಟಿದ್ರಿ ಇಲ್ಲಿ. ಗಿಲ್ಲಿ ಅಣ್ಣ ತಮ್ಮ ಇಬ್ರು ಕೂಡ ಅಲ್ಲಿ ಹೊರಗಡೆ ಅವ್ರೆ. ಅವ್ರ ಬದ್ಲು ನೀ ಇಲ್ಲೇ ಮನೆಯಲ್ಲ ಗಿಲ್ಲಿಗೋಸ್ಕರ ಉಳ್ಕೊಂಡು ಇಲ್ಲೇ ಕೆಲಸ ಮಾಡ್ಬಿಟ್ಟೆ. ಕುರಿಗೆಲ್ಲ ಒಟ್ಟಾಗ್ತಿದೆ. ಕುರಿಗಳು ಗೊತ್ತಾ ನಿಮ್ ಕಡೆ ಸಾಕ್ತೀರಿ?
ನಮ್ ಕಡೆ ಸಾಕ್ತಾವ್ರಿ.
ಖುಷಿ ಆಯ್ತಾ?
ಖುಷಿ ಆಯ್ತ್ರಿ.
ಅಂದ್ರೆ ಇವತ್ತು ಗಿಲ್ಲಿ ಊರಲ್ಲಿ ಹಬ್ಬ ಇದೆ, ಇವತ್ತು ನೋಡ್ತಾ ಇದ್ದೀರಿ.
ಹಾನ್ರಿ, ನನಗ ಇವ್ರು ಅವ್ರ ಊರಾಗ ಜಾತ್ರೆ ಐತೆ ಅಂತ ನನಗ್ ಗೊತ್ತಿಲ್ರಿ.
ಇವತ್ತು
ಯಾವತ್ ನನಗ ಐತೆ ಅಂತ ನನಗ್ ಗೊತ್ತಿಲ್ರಿ ಅದ. ನಾವು ಬರುವಂಗ ನಾನು ನನ್ ಪಾಡಿಗೆ ನಾ ಬಂದನ್ ಸುಮ್ಮನೆ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಬಂದಿಂದ ಗೊತ್ತಾಗಿ ಜಾತ್ರೆ ಐತೆ ಅನ್ನೋಂಗ್ರಿ.
ಇವತ್ ಬರ್ತಾರೆ, ಗಿಲ್ಲಿ ನೋಡ್ತೀವಿ.
ಹಾನ್.
ಖುಷಿ ಇದೆಯಾ ಗಿಲ್ಲಿ ಇವತ್ತು ಸಿಗ್ತಾರೆ ಅಂತ?
ಬಾಳ ಖುಷಿ ಐತ್ರಿ.
ನಾಳೆ ಹೋಗ್ಬೇಕು ತವ್ರ ಮನೆಗೆ.
ಅವ್ರನ್ನ ಈಗ ದೂರಿಂದ ನೋಡುದಲ್ರಿ, ಅವ್ರನ್ನ ಹತ್ರದಿಂದ ಕುಂತ್ ಮಾತಾಡಿನಕ ಇಲ್ಲಿಂದ ಹೋಗುದ್ರಿ.
ಅಲ್ಲಿವರೆಗೂ ಹೋಗಲ್ಲ?
ಹೋಗಲ್ರಿ.
ಈಗ ಒಂದೇ ಜೊತೆ ಬಟ್ಟೆ ಬಂದಿರಲ್ಲ, ಈ ಬಟ್ಟೆ ಎಲ್ಲ ಎಲ್ಲಿ ವಾಸ ಮಾಡ್ತೀರಿ, ಹೆಂಗ್ ಮಾಡ್ತೀರಿ?
ಅದೇ ಈಗ ಎಲ್ಲಿ ಮಲ್ಕೋದು, ಎಲ್ಲಿ ಸ್ಟೇ ಹಾಕಿನಲ್ರಿ, ಹೋಟೆಲ್ ಒಳಗ, ಡಾಬಾ ಒಳಗ್ರಿ. ಅಲ್ಲೇ ಅಲ್ಲಿ ಅವ್ರದ್ದು ಪಾತ್ರೆ ವಾಶ್ ಮಾಡೋ ಸಾಬೂನ್ ಇರ್ತದಲ್ರಿ.
ವಾಸ ಮಾಡ್ಕೊಳ್ಳೋದು. ಹಾ ಹಾ
ಅದನ್ನ ಹಚ್ಕೊಂಡ ಬಟ್ಟೆ ವಾಶ್ ಮಾಡಿ ಒಣಗಾಕ್ರಿ.
ಅವಾಗ ಬಟ್ಟೆ ಬೇರೆ ಬಟ್ಟೆ?
ಟವಲ್ ಇರ್ತಲ್ಲ ಒಂದ್, ಈಗ ಟವಲ್ ಸುತ್ತ ಫಸ್ಟ್ ವಾಶ್ ಮಾಡುದ್ರಿ, ವಾಶ್ ಮಾಡಿ ಟೀ ಶರ್ಟ್ ಒಣಗಾಕೋದ್ರಿ. ಆಮೇಲೆ ಟವಲ್ ಸುತ್ಕೊಂಡ್ ಆಮೇಲೆ ಪ್ಯಾಂಟ್ ಒಣಗಾಕೋದ್ರಿ.
ಹಿಂಗೆ ಮಾಡಿದ್ದೀರಿ?
ಹಾನ್ರಿ.
ಅದೇನೋ ನಿಮ್ ಫೋಟೋ ತಕೊಳಕ್ ನಿಮ್ಮ ಹತ್ರ ಮೊಬೈಲ್ ಇಲ್ಲ.
ನಂತ ಮೊಬೈಲ್ ನಾ ಯಾವ ಲೈವ್ ಲೊಕೇಶನ್ ಬಿಟ್ಟು ನನಗ ನನ್ನ ಪ್ರಚಾರನ ಯಾವ್ದು ಮಾಡ್ಕೊಂಡಿಲ್ಲ ನಾನು.
ಏನು ಬೇಡ ಅಂತ.
ಯಾವ್ದು ಬೇಡ್ರಿ.
ಬಟ್ ಏನು ತೊಂದರೆ ಆಗದೆ ಬಂದಿದ್ದೀರಿ?
ಏನು ನನಗೆ ಏನು ತೊಂದರೆ ಆಗಲ್ರಿ.
ಇಲ್ಲೂ ಚೆನ್ನಾಗಿ ನೋಡ್ಕೊಂಡ್ರೆ.
ಹಾನ್ರಿ.
ಆಯ್ತಪ್ಪ, ನೀನ್ ಇಷ್ಟೊಂದು ಸಾಹಸ ಮಾಡಿದ್ಯಾ ಅಂತಂದ್ರೆ ತುಂಬಾ ಖುಷಿ ಆಗ್ತಿದ್ಯಾ?
ತುಂಬಾ ಖುಷಿ ಆಗತ್ರಿ.
ಗಿಲ್ಲಿ ನೋಡಿದಷ್ಟೇ ಖುಷಿ ಆಯ್ತು.
ಹಾನ್ರಿ.
ಆಯ್ತು ಆಯ್ತಪ್ಪ, thanks, ಒಳ್ಳೇದಾಗ್ಲಿ.
ಓಕೆ.